ಸುಪ್ರಸಿದ್ಧ ಜನಪದ ಕ್ರೀಡೆಗಳಲ್ಲಿ ಒಂದಾಗಿದ್ದ Hori Habba ಅಥವಾ ಹೋರಿಯನ್ನ ಹಿಡಿಯುವ ಹಬ್ಬ ಅಂತ ಏನಿರುತ್ತೆ, ಆ ಹಬ್ಬದಲ್ಲಿ ತುಂಬಾನೇ ಹೆಸರುವಾಸಿ ಮಾಡಿದ್ದ, ದೇಶಾದ್ಯಂತ ಹೆಸರನ್ನ ಪಡೆದುಕೊಂಡಿದ್ದ ಒಂದು ಹೋರಿ ಇತ್ತು. ಅದನ್ನ rockstar ಅಂತಾನೆ ಕರೆಯಲಾಗ್ತಾ ಇತ್ತು. ಪ್ರತಿ ಬಾರಿ ಕೂಡ ಅದು ಕಣಕ್ಕಿಳಿದಾಗ ಮಾಲೀಕನಿಗೆ ಲಕ್ಷ ಲಕ್ಷ ಲಾಭವನ್ನ ಮಾಡಿಕೊಡ್ತಾ ಇತ್ತು. ಆದ್ರೆ ಇದೀಗ ಆ ಹೋರಿ ಇಹಲೋಕವನ್ನ ತ್ಯಜಿಸಿದೆ. ಇದಾದ ನಂತರ ಅದಕ್ಕೆ ಹಿಂದೂ ಸಂಪ್ರದಾಯದ ಪ್ರಕಾರ ಅಂತ್ಯಕ್ರಿಯೆಯನ್ನ ಸಹ ನೆರವೇರಿಸಲಾಗಿದೆ. ಜನಪದ ಕ್ರೀಡೆ ಹೋರಿ ಹಬ್ಬದಲ್ಲಿ ಸಿನಿಮಾ ನಟರಂತೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದ, ಸುತ್ತಮುತ್ತ ಹಳ್ಳಿಗಳಲ್ಲಿ ಹೆಸರನ್ನ ಮಾಡಿದ್ದ rockstar ಹೆಸರಿನ Kobari Hori ಅಂತ ಏನು ಕರೀಲಾಗ್ತಾ ಇತ್ತು, ಆ Kobari Hori ವಯೋಸಹಜ ಕಾಯಿಲೆಯಿಂದ ಸಾವನ್ನಪ್ಪಿರುವ ಘಟನೆ ಹಾವೇರಿಯಲ್ಲಿ ನಡೆದಿದೆ. ಹೋರಿ ಹಬ್ಬದ ಇತಿಹಾಸದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿದ್ದ rockstar ಹೋರಿಯನ್ನ ಹಾವೇರಿ ನಗರದ ಚಿಕ್ಕಪ್ಪ ಅಜ್ಜಪ್ಪ ಮಾರುತಿ ಎನ್ನುವವರು ಸಾಕಿದ್ರು. rockstar ಹೋರಿಗೆ 25 ವರ್ಷ ವಯಸ್ಸಾಗಿತ್ತು. ಇನ್ನು ಹಲವಾರು ವರ್ಷಗಳಿಂದ rockstar ಹೋರಿಯನ್ನ ಮೀರಿಸುವ ಯಾವುದೇ ಹೋರಿ ಇರ್ಲಿಲ್ಲ. ಎಲ್ಲೇ ಹೋದ್ರೂ ಕೂಡ ಇದಕ್ಕೆ ಬಹುಮಾನ ಫಿಕ್ಸ್ ಆಗಿರ್ತಾ ಇತ್ತು. rockstar ಹೋರಿ ಹಬ್ಬದಲ್ಲಿ ಭಾಗವಹಿಸ್ತಾ ಇದೆ ಅಂದ್ರೆ ಸಾವಿರಾರು ಅಭಿಮಾನಿಗಳು ಇದರ ಆರ್ಭಟ ಕಣ್ತುಂಬಿಕೊಳ್ಳೋದಿಕ್ಕೆ ಸಾಲುಗಟ್ಟಿ ನಿಲ್ತಾ ಇದ್ರು. ಇದೀಗ ಅದು ಸಾವನ್ನಪ್ಪಿದ್ದು ಅಭಿಮಾನಿಗಳಿಗೆ ಸಾಕಷ್ಟು ಬೇಸರವನ್ನ ಉಂಟು ಮಾಡಿದೆ.